ಸಿ ಟಿ ರವಿಯವರ ಹೇಳಿಕೆ ಏನಿದೆ ಅದ್ರ ಬಗ್ಗೆ ಇವತ್ತು ಬಿ ಜೆ ಪಿಯವರು ಸಮರ್ಥನೆ ಮಾಡ್ಕೊಳ್ತಾ ಇರುವಂಥದ್ದು ದುರಾದೃಷ್ಟಕರ ಮತ್ತು ಇವತ್ತು ವಿಡಿಯೋವನ್ನು ನಾವೆಲ್ಲ ನೋಡಿದ್ದೇವೆ ನಮ್ಮ ಎಲ್ಲ ಸ್ಥಳೀಯ ನಮ್ಮ ಕಾಂಗ್ರೆಸ್ನ ಲೀಡರ್ಸ್ ಎಲ್ಲ ಹೇಳ ಕಟ್ಟುಕತೆ ಏನಲ್ಲ ಕಟ್ಟುಕತೆ ಮಾಡೋದಕ್ಕೆ ನಮಗೇನು ಅವಶ್ಯಕತೆ ಇದೆ ಅಲ್ಲಿ ನಮ್ಮ ಅನೇಕ ಸದಸ್ಯರುಗಳು ಅವರ ಮುಂದೆ ನಡೆದಿರುವಂಥ ಘಟನೆ ಅದರಿಂದ ಒಂದು ಮಹಿಳೆಯ ಬಗ್ಗೆ ಬಿ ಜೆ ಪಿಯ ಶಾಸಕ ಈ ಥರ ಮಾತನಾಡಿದಾಗ ಅದು ಹೇಗೆ ಅದನ್ನು ನಾವು ಸಹಿಸ್ಕೋಬೋದು ಹೇಳಿ ಕಾನೂನು ಪ್ರಕಾರ ಕೂಡ ಅದು ಆ ಥರ ಕೊಡೋಂಗಿಲ್ಲ ಕಾನೂನಿನ ಒಂದು ಕಾನೂನಿನ ಕ್ರಮಗಳಾಗಲೇಬೇಕು ಆಗ್ತದೆ ಪ್ರಿವಿಲೇಜ್ ಕಮಿಟಿ ಕೂಡ ಸ್ಪೀಕರ್ ಅದನ್ನು ರೆಫರ್ ಮಾಡಿದೆ ಸಿ ಟಿ ರೇವಿಯವ್ರು ಹೇಳೋದ್ರ ಬಗ್ಗೆ ಯಾವ ಅನುಮಾನ ಇಲ್ಲ ಯಾಕಂದರೆ ನಮ್ಮವರೆಲ್ಲ ವಿಟ್ನೆಸ್ಸಸ್ ಇದ್ದರು ಜೊತೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಏನು ಹೇಳಿದ್ರು ಅದನ್ನು ಇಲ್ಲಿ ಹೇಳೋಕ್ಕಾಗೋದಿಲ್ಲ ಅಷ್ಟು ಕೆಟ್ಟ ಪದ ಕೆಟ್ಟ ಕೀಳಮಟ್ಟದ ಪದ ಅದನ್ನು ಅದರ ಬಗ್ಗೆ ವಿಷಾದ ಇಲ್ಲ ಅದರ ಬಗ್ಗೆ ಬಿ ಜೆ ಪಿಯವ್ರ ಖಂಡನೆ ಇಲ್ಲ ಒಂದು ಮಹಿಳೆ ಬಗ್ಗೆ ಇವರು ಕೇವಲ ಮಾತಿಗೋಸ್ಕರ ನೀವು ದೇವರು ಧರ್ಮ ಅಂತ ಹೇಳ್ಕೊಳುವಂಥವ್ರು ಭಾರತ್ ಮಾತಾ ಜೈ ಅಂತ ಮಾತೆ ಅಂತ ಹೇಳ್ತಾರಲ್ಲ ಮತ್ತು ಈ ಥರ ನಾವು ಅವ್ರ ಬಗ್ಗೆ ಮಾತಾಡೋರು ಅದ್ರ ಬಗ್ಗೆ ಅವ್ರು ಮೊದಲನೇ ಪ್ರತಿಕ್ರಿಯೆ ಕೊಡಲಿ ಅವ್ರನ್ನ ಅರೆಸ್ಟ್ ಮಾಡಿರೋದು ಅಲ್ಲಿ ಕಾನೂನಿನ ಕ್ರಮ ಬೇಲ್ ಸಿಕ್ಕಿದ್ರೆ ಅದು ಕಾನೂನು ಅದು ಬೇರೆ ವಿಚಾರ ಅದನ್ನು ದೊಡ್ಡ ಡ್ರಾಮಾ ಮಾಡ್ತಾವ್ರು ಸಿಟಿ ಟಿ ರವಿಯನ್ನು ಅವ್ರನ್ನ ಕೊಲ್ಲಬೇಕು ಅಂತ ಹೇಳ್ತಾ ಇದ್ದಾರಲ್ಲ ಅವ್ರು ಸಿಟಿ ರವಿ ಅವ್ರು ಯಾಕೆ ಕೊಲ್ಲಬೇಕು ಅವ್ರನ್ನ ನಾವು ಏನಿದೆ ಅವ್ರನ್ನ ಕೊಲ್ಲೋದು ಕೊ ಅವ್ರನ್ನ ಕೊಲ್ಬಿಟ್ಟು ನಮ್ಗೆ ಏನು ಸಿಗ್ತದೆ ಆ ಒಂದು ನೀಚ ಕೆಲಸ ಯಾರ್ದು ಮಾಡ್ತಾರೆ ಸುಮ್ಮನೆ ಡ್ರಾಮಾ ಇವೆಲ್ಲ ಜನರ ಮುಂದೆ ದಾರಿ ತಪ್ಪಿಸ್ಬೇಕು ನಿಜವಾದ ಇಶ್ಯೂ ಏನು ಹೇಳಿ ಅದು ನೀವು ಅವ್ರಿಗೆ ಕೇಳಬೇಕು ಬಿ ಜೆ ಪಿ ನೀವು ಕೇಳಬೇಕು ಸಂಘ ಪರಿವಾರಕ್ಕೆ ನೀವು ಕೇಳಬೇಕು ಯಾಕೆ ನೀವು ಸುಮ್ಮನೆ ಇದ್ದೀರಾ ಒಂದು ಮಹಿಳೆಯ ಬಗ್ಗೆ ಈ ಥರ ಮಾತಾಡ್ಬಾರ್ದಾ ನಿಮಗೇನು ಮಾತಾಡ್ತಕ್ಕಂಥ ಇದೆಯಾ ನೀವು ಯಾಕೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಿಲ್ಲ ಯಾಕೆ ಅವನ ಸಸ್ಪೆಂಡ್ ಮಾಡಿಲ್ಲ ಅದನ್ನು ಕೇಳಿ ನೀವು ಮಾಧ್ಯಮದವ್ರು ನಮಗೆ ಅದು ಮುಖಭಂಗ ಅಂತ ಹೇಳೋದಕ್ಕಿಂತ ಇಲ್ಲಿ ಆ ಮಹಿಳೆಯರ ಬಗ್ಗೆ ಅವಹೇಳನ ಮಾಡಿದಾರಲ್ಲ ಆ ಪ್ರಶ್ನೆ ಕೇಳಿ ನೀವು ಅದೇ ಹೇಳಿದ್ನಲ್ಲ ಮೊದಲು ಅವ್ರನ್ನ ಕ್ರಮ ತಗೊಳ್ಳಿ ಅಂತ ಹೇಳಿದ್ನಲ್ಲ ಏನಾದರೂ ಕ್ರಮ ತೊಗೊಳ್ಳಿ ಅದನ್ನು ಖಂಡಿಸಲಿ ಸಿಟಿ ರವಿ ಕ್ಷಮಾಪಣೆ ಕೇಳಿ ನನ್ನ ವಿಷಯ ಏನೋ ಒಂದು ಗೊತ್ತಿಲ್ಲದೆ ಆದರೂ ಹೇಳಿದೆ ಅಂತ ಏನಾದರೂ ಹೇಳಿ ಅವರು ಅದು ಬಿಟ್ಬಿಟ್ಟು ನಾನು ಹೇಳೇ ಇಲ್ಲ ಅಂತ ಸುಳ್ಳು ಹೇಳ್ತಾರಲ್ಲ